ಸರ್, ಮುಂದೆ ಹೇಳಲು.
ಬೆಂಗಳೂರು ಕೇಂದ್ರೀಯ ವಿಭಾಗ ನೆಲಮಂಗಲ ಘಟಕ ಈ ಒಂದು
ಬುದ್ಧಿದಾತನೇ ಸಿದ್ಧಿನಾಥ.
ನೀವು ಮಾಡ್ಬಿಟ್ರೆ ರೆಡಿಯಾಗಿ ಹೇಳ್ರಿ.
ಎರಡೇ ಆಗ್ಲಿ, ಒಂದೂವರೆನೇ ಆಗ್ಲಿ, ನೀವೇ ಇಟ್ಕೊಳ್ಳಿ.
ಈ ಕಡೆ ನೋಡಿ. ಸ್ವೀಟ್ ಕೊಡಿ.
ಈಗ
ಜೈ ಕಾಂಗ್ರೆಸ್,
ಜೈ ಕಾಂಗ್ರೆಸ್.
ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ,
ಜೆಂಟ್ಸ್ ಬಂದ್ರೆ ಬಿಲ್ ಇದು.
ಓಕೆ.
ಮೊಬೈಲ್ ಮೊಬೈಲ್ ಇಲ್ಲ ಸ್ವಲ್ಪ. ತಾಡ ತಾಡ, ಒಂದೇ ನಿಮಿಷ.
ಗಣೇಶನ ದೇವಸ್ಥಾನ ತಕ್ಕಂತ ಹೇಳಿ ಮೇಡಮ್. ಗಣೇಶನ ದೇವಸ್ಥಾನ ಹತ್ರಕ್ಕೆ ಹೋಗಿ ತಿರು.
Sir, sir.
ಇರಬಾರ್ದು.
ಏ ಇಲ್ಲ, ಅದು ರಾಮಲಿಂಗಾರೆಡ್ಡಿ ಅವರು ಏನೋ ಟೆಕ್ನಿಕಲ್ ಪ್ರಾಬ್ಲಮ್.
ಯಾಕೆ ಇರು, ನಾನು ಇಲ್ಲಿ ಫಂಕ್ಷನ್ ಅಲ್ಲಿ ಇದ್ದೀನಿ. ಇರು, ಫಂಕ್ಷನ್ ಅಲ್ಲಿ ಇದ್ದೀನಿ, ಇರಪ್ಪ. ಇಲ್ಲ, ಇಲ್ಲಿ ಫಂಕ್ಷನ್ ಅಲ್ಲಿ ಇದ್ದೀನಿ, ಇರು, ಶಕ್ತಿ ಯೋಜನೆ.
ಓಕೆ, ಅದೇ ಫೋಟೋ ಹಾಕಿರೋದು.
ಆಯ್ತು ಆಯ್ತು.
ನಮಸ್ಕಾರ. ಇವತ್ತು ಸ್ತ್ರೀ ಸ್ವಾವಲಂಬಿ ದಿನ. ಶಕ್ತಿ ಯೋಜನೆಯಡಿ ಕರ್ನಾಟಕ ರಾಜ್ಯದಲ್ಲಿ 500 ಕೋಟಿಗೂ ಅಧಿಕ ಮಹಿಳೆಯರು ಸುಖಕರ ಪ್ರಯಾಣವನ್ನು ಬೆಳೆಸಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ 1 ಕೋಟಿ 20 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಸುಖಕರ ಪ್ರಯಾಣವನ್ನು ಬೆಳೆಸಿ ಯಶಸ್ವಿಯಾಗಿದ್ದಾರೆ. ಇದು ಈ ಕರ್ನಾಟಕ ರಾಜ್ಯದ ಮಹತ್ವಾಕಾಂಕ್ಷೆಯ ಯೋಜನೆ. ಇದು ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಜೂನ್ 23 ಇಸ್ವಿನಲ್ಲಿ ಲಾಂಚ್ ಆಗಿದ್ದು, ಇಲ್ಲಿವರೆಗೂ 500 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ನಮ್ಮ ಸರ್ಕಾರ ಯಾವತ್ತೂ ಸುಳ್ಳು ಆಶ್ವಾಸನೆ ಕೊಟ್ಟಂಥ ಇತಿಹಾಸ ಇಲ್ಲ. ಯಾಕಂದರೆ ಚುನಾವಣಾ ಪೂರ್ವದಲ್ಲಿ ಏನು ಪ್ರಣಾಳಿಕೆಯಲ್ಲಿ ನಾವು ಗೆದ್ದು ಬಂದರೆ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಏನು ಹೇಳಿದರು, ಅದೇ ರೀತಿಯಲ್ಲಿ 23 ಜೂನ್ 1 ಆಗಸ್ಟ್ ತಿಂಗಳಲ್ಲಿ ಈ 5 ಗ್ಯಾರಂಟಿಗಳಿಗೆ ಈ ಚಾಲನೆಯನ್ನು ಕೊಡ್ತಾರೆ. ಇವತ್ತು ಪ್ರತಿಯೊಂದು ಮನೆಯಲ್ಲೂ ಹೆಣ್ಮಕ್ಳು ಶಾಲೆಗಿರ್ಬೋದು, ಕಚೇರಿಗಳಿಗಿರ್ಬೋದು, ಫ್ಯಾಕ್ಟ್ರಿಗಳಿಗಿರ್ಬೋದು, ಶಾಲಾ ಕಾಲೇಜು, ಇನ್ನಿತರ ಹಲವಾರು ಕಾರ್ಯಕ್ರಮಗಳಿಗೆ ಇವತ್ತು ಫ್ರೀ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಸುಮಾರು ಒಂದು ಕುಟುಂಬಕ್ಕೆ 5,000 ರಿಂದ 6,000 ರೂಪಾಯಿಗಳು ಸರ್ಕಾರದಿಂದ ಯೋಜನೆಗಳ ರೂಪದಲ್ಲಿ ಬರ್ತಾ ಇದೆ. ನಾವು ನುಡಿದಂತೆ ನಡೆದಿದ್ದೇವೆ. ಇದು ಗ್ಯಾರಂಟಿ ಸರ್ಕಾರ, ನಮ್ಮ ಸರ್ಕಾರ. ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೇ ನಮ್ಮ ದೇಶದ ಜನ ಸುಭಿಕ್ಷವಾಗಿ, ಸುರಕ್ಷತೆಯಿಂದ, ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಅನ್ನೋದು ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ನಮ್ಮ ಶಾಸಕರಾದಂಥ N ಶ್ರೀನಿವಾಸರವರು ಇವತ್ತು ಅವರ ಕಾರ್ಯಗಳನ್ನ ನೋಡಿ ದೇಶ ದೇಶನೇ ಕೊಂಡಾಡ್ತಾ ಇದೆ. ಏನು ಗ್ಯಾರಂಟಿಗಳನ್ನ ಕೊಟ್ಟರೆ ಬರ್ಡಾಗ್ತದೆ, ಸುಳ್ಳು ಹೇಳ್ತಾರೆ, ಇದು ಎಲ್ಲ ನಡೆಯೋದಿಲ್ಲ, ಸುಮ್ಮನೆ ಬೋಗಸ್ ಮಾತಾಡ್ತಾರೆ ಅಂತ ಸುಳ್ಳು ಆರೋಪಗಳನ್ನ ಇಡೀ ದೇಶದಲ್ಲಿ 50 ಲಕ್ಷ ಫೇಕ್ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ವಯಸ್ಸಾದವ್ರನ್ನೆಲ್ಲ ಕೂರಿಸಿ ಮಾತಾಡಿ ಜನರಿಗೆ ತಪ್ಪು ದಾರಿಗೆ ಎಳಿತಿರುವಂಥವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಹಿಂದೆ ಚುನಾವಣಾ ಪ್ರಣಾಳಿಕೆಯಲ್ಲಿ 2014ರಲ್ಲಿ ಏನು ಹೇಳಿದ್ರಿ? ನಾವು ಅಧಿಕಾರಕ್ಕೆ ಬಂದರೆ 15 ಲಕ್ಷಗಳನ್ನ ಪ್ರತಿಯೊಬ್ಬ ನಾಗರಿಕನ ಖಾತೆಗೆ ಹಾಕ್ತೀವಿ ಅಂತ ಹೇಳಿದ್ರಿ.
ಇವತ್ತು 11 ವರ್ಷದ ಅಧಿಕಾರ ನೀವು ಅನುಭವಿಸ್ತಾ ಇದ್ದೀರಾ. ನೀವು ಯಾವ ಜನರಿಗೆ ಏನು ಒಳ್ಳೇದು ಮಾಡಿದ್ದೀರಾ? ಕೋವಿಡ್ ಟೈಮಲ್ಲಿ 20 ಲಕ್ಷ ಕೋಟಿ ಕೋವಿಡ್ ಸಂತ್ರಸ್ತರಿಗೆ ದುಡ್ಡನ್ನು ರಿಸರ್ವ್ ಮಾಡಿದ್ರ. ಇದುವರೆಗೂ ನಮ್ಮ ತಾಲೂಕಲ್ಲಿ 1,000 ರೂಪಾಯಿ ಯಾವುದೇ ಸಾವಿಗೀಡಾದ ಸಂತ್ರಸ್ತರ ಕುಟುಂಬಕ್ಕೆ ಇದುವರೆಗೂ ಹಣ ಬರಲಿಲ್ಲ. ನಾವು ಯಾವತ್ತೂ ಸುಳ್ಳು ಹೇಳ್ಕೊಂಡು ರಾಜಕೀಯ ಮಾಡಿದಂಥ ಪಕ್ಷದವರಲ್ಲ. ನಮ್ಮದು ಗ್ಯಾರಂಟಿ ಸರ್ಕಾರ. ಇವತ್ತು ಸ್ತ್ರೀ ಸ್ವಾವಲಂಬನೆಗೆ ಬದುಕು ಕಟ್ಕೊಳ್ಳಿಕ್ಕೆ ಯೋಜನೆಗಳನ್ನ ನಮ್ಮ ಸರ್ಕಾರ ತಂದು ಇವತ್ತು ನೆಮ್ಮದಿಯಿಂದ ಬಾಳುವಂತೆ ಮಾಡಿದ್ದಾರೆ. ಇವತ್ತು 5-6 ಸಾವಿರ ರೂಪಾಯಿಗಳು ಇವತ್ತು ತೆಗೆದುಕೊಂಡು ಹೆಣ್ಮಕ್ಳು ಎಜುಕೇಷನ್ಗೆ ಖರ್ಚು ಮಾಡ್ತಾ ಇದ್ದಾರೆ, ಹಾಸ್ಪಿಟ್ಲಿಗೆ ಖರ್ಚು ಮಾಡ್ತಾ ಇದ್ದಾರೆ. ಹೀಗೆ ಮಹತ್ತರವಾದಂಥ ಕೆಲಸಗಳಿಗೆ ಈ ದುಡ್ಡನ್ನ ವಿನಿಯೋಗ ಮಾಡ್ತಾ ಇದ್ದಾರೆ. ಯಾರೂ ಸೋಮಾರಿಗಳಾಗಿಲ್ಲ, ಯಾರೂ ಸೋಮಾರಿಗಳಾಗಲ್ಲ.
ದಾಬಸ್ಪೇಟೆ ನೆಲಮಂಗಲ ಎಕ್ಸ್ಪ್ರೆಸ್ ಹೇಳು.
ಮತ್ತು ಶಕ್ತಿ ಯೋಜನೆಯಡಿ ಎಲ್ಲ ನಾನ್ ಸ್ಟಾಪ್ ಗಾಡಿಗಳಲ್ಲಿ ನೀವು ಓಡಾಡ್ಬೋದು. ಡಾಬಸ್ಪೇಟೆ ಇರ್ಬೋದು, ಬೆಂಗಳೂರಿಗಿರ್ಬೋದು, ನೆಲಮಂಗಲದಿಂದ ಡಾಬಸ್ಪೇಟೆ, ತುಮಕೂರು, ನೀವು ಯಾವುದೇ ಸ್ಟಾಪಿಂದ ಎಲ್ಲಿಗೆ ಹೋದರೂ ಎಲ್ಲ ನಾನ್ ಸ್ಟಾಪ್ಗಳಲ್ಲೂ ಉಚಿತವಾಗಿ ಮಹಿಳೆಯರು ಪ್ರಯಾಣ ಮಾಡ್ತಕ್ಕಂಥ ಒಂದು ಯೋಜನೆಯನ್ನು ಯಾರಾದರೂ ಜಾರಿಗೆ ತಂದಿದ್ರೆ ಅದು ನಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ನನ್ನ ಹೆಸರು ನಾಗರತ್ನಮ್ಮ ಹೆಚ್ಚು, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರು.